ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ನನ್ನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back again to my YouTube channel. So ಸುಮಾರು ದಿನಗಳೇ ಆಯಿತು, ಆಲ್ಮೋಸ್ಟ್ ಒಂದು ತಿಂಗಳಾಯಿತು ಅಂತಲೇ ಹೇಳ್ಬೋದು. ನಾನು ಯಾವುದೇ ರೀತಿಯ ವಿಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ because of ಸ್ವಲ್ಪ health ಇಶ್ಯೂಯಿಂದ. ಎವ್ರಿ ನೈಟ್ ನಾನು ಕಿಚನ್ ಪೂರ್ತಿಯಾಗಿ ಕ್ಲೀನ್ ಮಾಡೇ ಮಲ್ಕೊಂಡಿರ್ತೀನಿ. Because ಬೆಳಗ್ಗೆ ಎದ್ದು ಈ ರೀತಿ ನೀಟಾಗಿರುವಂಥ ಕಿಚನ್ ನೋಡಿದಾಗ ನಮ್ಗೇನೋ ಒಂಥರ ಪಾಸಿಟಿವ್ ಅಂತ ಅನ್ಸುತ್ತೆ. ಸೊ ಕೆಲವೊಬ್ರು ರಾತ್ರಿ ರಾಶಿ ರಾಶಿ ಪಾತ್ರೆಗಳನ್ನೆಲ್ಲ ಇಟ್ಕೊಂಡು ಮಲಗಿರ್ತಾರೆ. ಅದು ಆ ರೀತಿ ಮಾಡೋದ್ರಿಂದ ಬೆಳಗ್ಗೆ ಎದ್ದಾಗ ಆ ಪಾತ್ರೆ ತೊಳೆಯೋ ಅಷ್ಟರಲ್ಲೇ ನಮಗೆ ಸುಮಾರು ಟೈಮ್ ಹೋಗ್ಬಿಡುತ್ತೆ. ರಾತ್ರಿನೇ ಸಿಂಕಲ್ಲಿರುವಂಥ ಎಲ್ಲ ಪಾತ್ರೆಗಳನ್ನ ತೊಳೆದು ಕಿಚನ್ನ ನೀಟಾಗಿ ಇಡೋದ್ರಿಂದ ಜಿರಳೆ ಕಾಟದಿಂದ ಕೂಡ ತಪ್ಪಿಸ್ಕೋಬಹುದು. ಸೊ ತುಂಬ ದಿನಗಳಿಂದ ಅನ್ಕೊಳ್ತಾ ಇದ್ದೆ ನಾನು, ಮತ್ತೆ ನನ್ನ ನಾರ್ಮಲ್ ರೊಟೀನ್ನ ಶುರು ಮಾಡ್ಕೋಬೇಕು, ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಬೇಕು ಅಂತ. ಗೊತ್ತಿಲ್ಲ ಏನಾಗ್ತಿದೆ ಅಂತ. ಒಂದು ತಿಂಗಳಿಂದ ಎಲ್ಲರೂ ಪೇಷಂಟ್ ಆಗ್ಬಿಟ್ಟಿದ್ದಾರೆ ಮನೇಲಿ, ಒಬ್ಬರಾದ ನಂತರ ಒಬ್ಬರು ಹುಷಾರು ತಪ್ತಾನೆ ಇದ್ದಾರೆ. ಫಸ್ಟು ಮಕ್ಕಳಿಗೆ ಶುರುವಾಯಿತು, ಮೇ ಬಿ ಸ್ಕೂಲ್ಗೆ ಹೋಗ್ತಾರೆ, ಕ್ಲೈಮೇಟ್ ವೇರಿಯೇಷನಿಂದ ಈಗ ಆಗಿರ್ಬೋದು ಅಂತ ಅನ್ಕೊಂಡ್ವಿ. ಲಾಸ್ಟ್ ಮಂತ್ ಪೂರ್ತಿ ಸ್ಕಂದ ಸ್ಕೂಲ್ಗೆ ಹೋಗೇ ಇಲ್ಲ, ಹೆಚ್ಚಂದ್ರೆ ಒಂದು ಆರರಿಂದ ಎಂಟು ದಿನ ಹೋಗಿರ್ಬೋದು ಅಷ್ಟೇ. ಇವತ್ತು ಹೇಗಿದ್ರು ಸ್ವಲ್ಪ ಆರಾಮಿದಾನಲ್ವಾ ಅಂತ ಅನ್ಕೊಂಡು ಸ್ಕೂಲಿಗೆ ಕಳ್ಸಿರ್ತೀನಿ. ಸ್ಕೂಲ್ಗೆ ಹೋಗಿ ಬಂದ್ ದಿನಾನೇ ಶುರುವಾಗುತ್ತೆ ಅವನಿಗೆ full high fever, cold, cough ಎಲ್ಲ ಶುರು ಆಗ್ಬಿಡುತ್ತೆ. ಅವ್ನಿಗಿನ್ನೂ ಪೂರ್ತಿ ಕ್ಯೂರ್ ಆಗಿರಲ್ಲ, ಅಷ್ಟರಲ್ಲೇ ನನಗೆ ಶಿಫ್ಟ್ ಆಗ್ಬಿಡುತ್ತೆ. ನನಗೂ ಆಲ್ಮೋಸ್ಟ್ ಒಂದು ಟೆನ್ ಡೇಸಿಂದ ಕೋಲ್ಡು, ಕಾಫು, ಫೀವರಿಂದ ಸಫರ್ ಆಗ್ತಾನೆ ಇದ್ದೀನಿ. ಹಾಸ್ಪಿಟಲ್ ವಿಸಿಟ್ ಎಲ್ಲ ಮಾಡಿ ಬಂದೆ. ಸ್ವಲ್ಪ ವಾಮಿಟಿಂಗ್ ಸೆಷನ್ ಕೂಡ ಇತ್ತು ನನಗೆ, ಏನು ತಿಂದರೂ ವಾಮಿಟ್ ಆಗ್ತಾ ಇತ್ತು. ನನ್ಗೆ ಇವಾಗ ಸ್ವಲ್ಪ ಓಕೆ ಓಕೆ ಅಂತ ಅನಿಸ್ತಾ ಇದೆ. ಬಟ್ ಇವಾಗ ಹಸ್ಬೆಂಡು ಮತ್ತೆ ಸ್ಕಂದ ಇಬ್ರಿಗೂ ಜಾಸ್ತಿ ಆಗಿದೆ. ಹಾಗೆ ನಮ್ಮ ಅತ್ತೆ, ಮಾವ, ನಮ್ಮ ಸಿಸ್ಟರ್ ಇಲ್ಲ ಅವಯ್ಯ ಕೂಡ, ಅವರು ಕೂಡ ಇದೇ ಒಂದು ಪ್ರಾಬ್ಲಮ್ ಇಂದ ಸಫರ್ ಆಗ್ತಾನೆ ಇದ್ದಾರೆ. ಏನಪ್ಪಾ ಇದು ಹೋಲ್ ಫ್ಯಾಮಿಲಿಗೆ ಈ ರೀತಿ ಆಗ್ಬಿಟ್ಟಿದೆ ಅಲ್ಲ ಅಂತ ಏನೇನೋ ಯೋಚನೆಗಳು ಬರ್ತಾ ಇತ್ತು. ಸೊ ಯಾವ್ದಾದ್ರು ಕೆಟ್ಟ ದೃಷ್ಟಿಯಿಂದ ಈ ರೀತಿ ಆಗ್ತಾ ಇದ್ದಾನ ಅಂತ ಏನೇನೋ ಯೋಚನೆಗಳು ಬರ್ತಾ ಇತ್ತು. ಸೊ ಏನು ಮಾಡೋಕ್ಕಾಗಲ್ಲ. ಈವನ್ ನನಗಂತ್ರೂ ಇತ್ತೀಚೆಗೆ ಯಾವುದಕ್ಕಂದ್ರೆ ಯಾವುದಕ್ಕೂ ಇಂಟ್ರೆಸ್ಟ್ ಇಲ್ಲ, ಮೂಡಿಲ್ಲ. ಸುಮಾರು ದಿನಗಳಿಂದ ಅನ್ಕೊಳ್ತಾ ಇದ್ದೀನಿ, ಸುಮಾರು ವಿಡಿಯೋಸ್ಗಳಿದೆ, ಎಡಿಟ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು ಅಂತ ಎಷ್ಟೊಂದು ವಿಡಿಯೋಗಳಿದೆ. ಈ ಮೊಬೈಲ್ ಇಟ್ಕೊಂಡ್ರೆ ಸಾಕು, ಅಯ್ಯೋ ಇವತ್ತು ಬೇಡ ನಾಳೆ ಮಾಡೋಣ, ಇವತ್ತು ಬೇಡ ನಾಳೆ ಮಾಡೋಣ ಅಂತಾನೆ ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದೀನಿ. ಇವತ್ತು ಏನೇ ಆಗಲಿ ಈ ವಿಡಿಯೋನ ನಾನು ಎಡಿಟ್ ಮಾಡಲೇಬೇಕು ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಸ್ಟಿಲ್ ಈಗಲೂ ಕೂಡ ನನಗೆ ಮೈಂಡ್, ನಾನು ವಾಯ್ಸ್ ಓವರ್ ಕೊಡೋದೇ ಒಂದ್ ಕಡೆ ಇದ್ರೆ ನನ್ನ ಮೈಂಡೇ ಒಂದ್ ಕಡೆ ಓಡ್ತಾ ಇದೆ. ಹಾಗೆ ಸ್ಕಂದನ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ಇವತ್ತು ವೆಜಿಟೇಬಲ್ ಪಲಾವ್ನ ಮಾಡಿದ್ದೆ. ಇವತ್ತು ಸ್ವಲ್ಪ ಅವನು ಹುಷಾರಿದ್ದ ಅಂತ ಹೇಳಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಅವ್ನಿಗೆ ಎಷ್ಟು ಡ್ರಾಮಾ ಮಾಡ್ತಾನೆ ಅಂತ. ಆಲ್ಮೋಸ್ಟ್ ಒನ್ ವೀಕ್ ಆಗಿತ್ತು ಅವ್ನು ಸ್ಕೂಲ್ಗೆ ಹೋಗಿರಲಿಲ್ಲ. ಹಸ್ಬೆಂಡ್ಗೂ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಅವರು ಕೂಡ ಮನೇಲೇ ಇದ್ರು. ಸ್ಕಂದನ್ಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಅವ್ನು ಸ್ಕೂಲ್ ಬಿಟ್ಟು ಬಂದು ಆಮೇಲೆ ನಾವಿಬ್ರು ಬ್ರೇಕ್ಫಾಸ್ಟ್ ಮಾಡೋಣ ನಿಧಾನಕ್ಕೆ ಅಂತ ಹೇಳಿ ಅವನು ಸ್ಕೂಲಿಗೆ ಬಿಡಕ್ಕೆ ಅಂತ ಹೋಗ್ತಾ ಇದ್ವಿ. ಯೂಶಲಿ ಅವ್ನು ಸ್ಕೂಲ್ಗೆ ಹೋಗೋಕೆ ಇಷ್ಟೊಂದು ಹಠ ಮಾಡೋದೇ ಇಲ್ಲ, ಇವತ್ತು ನೋಡಿ ಹೆಂಗ್ ಮಾಡ್ತಾನೆ ಅಂತ.
ಗುಡ್ ಬಾಯ್ ಇಲ್ಲ ಸ್ಕಂದ, ಅಳ್ತಾರ ನೋಡು. ವಿಡಿಯೋ ನೋಡಿದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾನೆ. ನೋಡು, ಹಂಗ್ ಮಾಡ್ಬಾರ್ದು. ಪಿಜ್ಜಾ ಹೋಗೋಣ ಬರೀ ಅಣ್ಣ, ಪಿಜ್ಜಾ ನಡಿ ಕಂದ, ಹಂಗೆಲ್ಲ ಮಾಡ್ಬಾರ್ದು, ನಡಿ.
ಇಷ್ಟೊಂದೆಲ್ಲ ಹತ್ಕೊಂಡು ಅವ್ನು ಸ್ಕೂಲ್ಗೆ ಹೋಗ್ಬೇಕಾ, ಬೇಡ ಬಿಡಿಸ್ಬಿಡು ಅಂತ ಹೇಳ್ತಾ ಇದ್ರು ಹಸ್ಬೆಂಡು. ಬಟ್ ಅದನ್ನೇ ಅಭ್ಯಾಸ ಮಾಡ್ಕೊಂಡ್ ಬಿಡ್ತಾನೆ ಅಂತ ಹೇಳಿ ಅವನ ಹತ್ರ ಕೂಡ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. Because ಅವ್ನು ಇಷ್ಟೊಂದೆಲ್ಲ ಅಳೋದೇ ಇಲ್ಲ ಸ್ಕೂಲ್ಗೆ ಹೋಗೋಕ್ಕೆ, ಆರಾಮಾಗಿ ಹೋಗಿ ಬರ್ತಾ ಇದ್ದ. ಬಟ್ ಇವಾಗ ಇವಾಗ ಸ್ಕೂಲಿಗೆ ಕಳಿಸ್ತೀವಿ ಅಂತ ಗೊತ್ತಾದ್ರೆ ಸಾಕು ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ. ಅವ್ನು ಹತ್ತಾಗ ನಾವು ಸ್ಕೂಲ್ ಬಿಡಿಸ್ತೀವಿ ಅಂತ ಗೊತ್ತಾದ್ರೆ ಅವ್ನು ಅದನ್ನೇ ಡೈಲಿ ರೊಟೀನ್ ಮಾಡ್ಕೊಂಡ್ ಬಿಡ್ತಾನೆ. ಸೊ ಹಾಗಾಗಿ ಅವ್ನ ಹತ್ರ ಕೂಡ ಪರವಾಗಿಲ್ಲ, ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾನೆ. ಅಲ್ಲಿ ಅಲ್ಲಿ ಸ್ಕೂಲ್ ಟೀಚರ್ ಎಲ್ಲ ಹೇಳ್ತಾರೆ, ಅವ್ನು ಇಲ್ಲಿಗೆ ಬರೋವರೆಗೂ ಅಷ್ಟೇ ಮ್ಯಾಮ್, ಅವನು ಆರಾಮಾಗಿರ್ತಾನೆ, ಒಂದ್ ಟೆನ್ ಮಿನಿಟ್ಸ್ ಅಷ್ಟೇ ಸುಮ್ಮನೆ ಆಗ್ಬಿಡ್ತಾನೆ ಅಂತ. ಸ್ಕಂದನ ಸ್ಕೂಲಿಗೆ ಬಿಟ್ಟು ಬಂದು ಆ, ನಾನು ಹಸ್ಬೆಂಡ್ ಇಬ್ರು ಬ್ರೇಕ್ಫಾಸ್ಟ್ ಮುಗಿಸಿ ಇವಾಗ ಒಂದು ಮಸಾಲ ಟೀನ ಮಾಡ್ಕೊಳ್ತಾ ಇದ್ದೀನಿ. ಸೊ ವೆದರ್ ಕೂಡ ತುಂಬಾನೇ ಚಿಲ್ ಆಗಿದೆ. ನನಗಂತೂ ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದೆ ಹೆವಿ ಹೆಡ್ಡೇಕ್ ಶುರುವಾಗುತ್ತೆ ಬೆಳಗ್ಗೆ ಎದ್ದಾಗ್ಲೇನೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ನಾವು ಹೆಣ್ಮಕ್ಳು ನಮ್ಮದೇ ಆದಂಥ ಒಂದು ಕೆಲವೊಂದಷ್ಟು ಜವಾಬ್ದಾರಿಗಳಿರುತ್ತೆ, ಅದನ್ನ ಮಾಡಲೇಬೇಕು ನಾವು. ಬಟ್ ಗಂಡ ಮಕ್ಳಿಗೆ ಹುಷಾರಿಲ್ಲ ಅಂತ ಅಂದ್ರೆ ನಾವು ನೋಡ್ಕೊಳ್ತೀವಿ, ನಮ್ಗೆ ಹುಷಾರಿಲ್ಲ ಅಂತಂದ್ರೆ ಯಾರು ನೋಡ್ಕೊಳ್ತಾರೆ ಅನ್ನೋದೇ ನಂದೊಂದು ಕ್ವಶನ್. ಅವಾಗವಾಗ ನನ್ನ ಹಸ್ಬೆಂಡ್ ಹತ್ರ ಎಲ್ಲರ ಹತ್ರನೂ ಡಿಸ್ಕಷನ್ ಮಾಡ್ತಾನೆ ಇರ್ತೀನಿ ಈ ಒಂದು ವಿಚಾರದ ಬಗ್ಗೆ. ನಮ್ಮಂತ ಗೃಹಿಣಿಯರಿಂದ ಬಂದ ಆನ್ಸರ್ ಏನಪ್ಪಾ ಅಂತ ಅಂದ್ರೆ, ನಮ್ಮನ್ನೂ ನಾವೇ ನೋಡ್ಕೋಬೇಕು, ಗಂಡ ಮಕ್ಳನ್ನು ಕೂಡ ನಾವೇ ನೋಡ್ಕೋಬೇಕು ಅನ್ನೋದು. ಸೊ ಎಲ್ರಿಂದ ಒಂದೇ ಆನ್ಸರ್ ಸಿಕ್ತು. ಸೊ ಏನ್ ಮಾಡಕ್ಕಾಗಲ್ಲ. ಒಂದು ಅಡ್ವಾಂಟೇಜ್ ಏನಪ್ಪಾ ಅಂತ ಅಂದ್ರೆ, ನನ್ನಂತ ಗೃಹಿಣಿಯರ್ಗೆ ಓನ್ಲಿ ಹೋಮ್ ಮೇಕರ್ಸ್ ಆಗಿರ್ತೀವಿ ನಾವು. ನೈನ್ ಟು ಫೈವ್ ಜಾಬ್ ಏನು ಮಾಡಲ್ಲ, ವರ್ಕ್ ಫ್ರಮ್ ಹೋಮ್ ಅಂತಾನು ಏನು ಇರೋದಿಲ್ವಲ್ಲ. ಸೊ ಹಾಗಾಗಿ ಮನೆ ಕೆಲಸ ಮಾಡ್ತಾ ಮಾಡ್ತಾ ನಮ್ಗೆ ಒಂದಷ್ಟು ಟೈಮ್ ಸಿಗುತ್ತೆ. ಆ ಒಂದು ಟೈಮಲ್ಲಿ ನಾವು ಸ್ವಲ್ಪ ನಮ್ಮನ್ನ ನಾವು ಸೆಲ್ಫ್ ಕೇರ್ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡ್ಕೋಬಹುದು. ಸ್ಕಂದನ ಸ್ಕೂಲ್ ಮುಗಿಸ್ಕೊಂಡು ಬಂದ ಮಧ್ಯಾಹ್ನ ಮೇಲೆ ಊಟ ಎಲ್ಲ ಮುಗಿಸಿ ನಾನು ಕೂಡ ಒಂದಷ್ಟು ಸ್ವಲ್ಪ ರೂಮು ವಾರ್ಡ್ರೋಬ್ಸ್ ಎಲ್ಲ ಮೆಸ್ಸಿ ಆಗ್ಬಿಟ್ಟಿತ್ತು, ತುಂಬ ದಿನಗಳಾಗಿತ್ತು, ಅದನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಸ್ವಲ್ಪ ಹಸ್ಬೆಂಡ್ ಕೂಡ ಇದ್ದಾರಲ್ವಾ, ಅಂದರೆ ಕೆಲವೊಂದಷ್ಟು ಯೂಸ್ ಮಾಡದೇ ಇರುವಂಥ ಐಟಮ್ಸ್ನೆಲ್ಲ ಬಿಸಾಕಬೇಕಿತ್ತು. ಅದನ್ನು ಹಸ್ಬೆಂಡ್ನ ಕೇಳಿ ಡಸ್ಟ್ಬಿನ್ಗೆ ಹಾಕೋಣ ಅಂತ ಹೇಳಿ ಅದನ್ನು ಕ್ಲೀನ್ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ಯೂಶಲಿ ಹಸ್ಬೆಂಡ್ ಮನೇಲಿರುವಾಗ ನಾನು ಈ ರೀತಿ ಕ್ಲೀನಿಂಗ್ ಕೆಲಸಗಳನ್ನು ಮಾಡೋದೇ ಇಲ್ಲ. ಆದರೆ ಕೆಲವೊಂದಷ್ಟು ಥಿಂಗ್ಸ್ ಅವ್ರಿಗೆ ಬೇಕೋ ಬೇಡವೋ ಅಂತ ಕೇಳಿಬಿಟ್ಟು ಅದನ್ನು ಎಸಿಬೇಕಲ್ವಾ, ಸೊ ಹಾಗಾಗಿ ಇವತ್ತು ಇಟ್ಕೊಂಡಿದ್ದೀನಿ.
ಇದನ್ನು ಸುಮ್ಮನೆ ಅವ್ರು ತಗೊಂಡ್ರಿ
ಯೂಸ್ ಮಾಡಬೇಕು ಎಲ್ಲ.
ಎಲ್ಲ ತಗೊಳ್ಳೋದು ಬಿಡೋದು.
ಅದೇನೇನು ತಂದಿಯಲ್ಲ, ಕೀಬೋರ್ಡು ಅದೇನೇನು ತಂದಿದ್ದೆ, ಅದೇನದು ಅದೆಲ್ಲ ಅಲ್ಲೇ ಐತಾ? ಸ್ಟೆಪ್ಲರು.
ಅಲ್ಲೇ ಇದೆ. ಇದು ಚೆನ್ನಾಗಿಲ್ವ ಇದು ಚಾರ್ಜರು?
ಏನ ಏನ್ ಚಾರ್ಜರ್ ಅದು? ಶೆಲ್ ಚಾರ್ಜರ್ ಇರ್ಬೇಕು, ಇಲ್ಲ ಏನು ಅಂತ.
ಹ್ಮ್ ಬೋನಿ ವೇಸ್ಟ್ ಐಟಮ್ ಇದೇನಿದು?
ಓ, ಇದ್ಯಾಕಿಲ್ಲ ಐತಿ? ಕನ್ವರ್ಟರ್ ಇದು. ಓ, ಇದನ್ನ ಇಟ್ಕೊಂಡು ನೋಡಿ, ಎಲ್ಲೆಲ್ಲ ಹುಡುಕ್ತೀನಿ ನೋಡಿ ಸುಮ್ಮನೆ.
ಏನದು?
ಕನ್ವರ್ಟರ್ ಅಪ್ಪ ನೋಡಿ, ಎಲ್ಲ ತರದ್ದು ಚಾರ್ಜರ್ ಇದು ನೋಡು.
ಹೌದಾ?
ಹ್ಮ್
ಏ ಇಲ್ಲಿ ಬರಂಗಿಲ್ಲ ನಡಿ ನೀನು ಆ ಕಡೆ ನಡಿ.
ಎಲ್ಲಿಂದ ಬಂತದು?
ಇಲ್ಲೇ ಸೈ ಎಲ್ಲ ಇತ್ತು, ಇಲ್ಲಿ ಬರಂಗಿಲ್ಲ ಸ್ಕಂದ, ಒದೆ ಕೊಡ್ತೀನಿ ನಡಿ. ನಾನೆಲ್ಲ ನೀಟಾಗಿ ಜೋಡ್ಸಿಡೋಣ ಅನ್ಕೊಂಡಿನಿ, ಬರೀ ಇದೇ ಆಗುತ್ತೆ. ಒಂದು ಬಿಡ ಒಂದು ಮುಖ್ಯ ಇಪ್ಪತ್ತು ಬೀಳ್ತಾವೆ.
ಕೆಲವೊಮ್ಮೆ ನಮ್ಮನೇಲಿ ಯಾವ ಐಟಮ್ಗಳಿದಾವೆ ಅಂತ ನಮಗೆ ಸರಿಯಾಗಿ ಗೊತ್ತಿರಲ್ಲ. ಎಲ್ಲೋ ಹೋದಾಗ ಈ ಐಟಮ್ ನಮ್ಗೆ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಎಲ್ಲೋ ಒಂದು ಮೂಲೆಯಲ್ಲಿ ಇಟ್ಟಿರ್ತೀವಿ. ಸೊ ಆ ಐಟಮ್ ತೊಗೊಂಡು ಬಂದಿದ್ದೀವಿ ಅನ್ನೋದೇ ನಮಗೆ ಗೊತ್ತಿರಲ್ಲ. ಈ ರೀತಿ ಕ್ಲೀನಿಂಗ್ ಮಾಡುವಾಗ ಸುಮಾರು ಐಟಮ್ಗಳು ಸಿಗುತ್ತೆ. ಸೊ ಇವತ್ತು ಹಾಗೆ ಹಸ್ಬೆಂಡ್ಗೆ ಯೂಸ್ ಆಗುವಂಥ ಒಂದಷ್ಟು ಐಟಮ್ಗಳು ಸಿಕ್ತು. ಇನ್ನು ಸ್ಕಂದ ಇವತ್ತು ಸ್ಕೂಲ್ಗೆ ಹೋಗಿ ಬಂದ್ಮೇಲೆ ಸ್ವಲ್ಪ ಲೈಟಾಗಿ ಕೆಮ್ತಾ ಇದ್ದ. ಸೊ ಏನಾಗಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ನಾನು ಮತ್ತೆ ಸ್ಕೂಲಿಗೆ ಕಳಿಸ್ದೆ. ಹಂಗೂ ಹಸ್ಬೆಂಡ್ ಕಳಿಸ್ಬೇಡ, ಅವ್ನು ಕೆಮ್ತಾ ಇದ್ದಾನೆ ಅಂತ ಹೇಳಿದ್ರು. ಬಟ್ ಆದ್ರೂ ಪರವಾಗಿಲ್ಲ, ಲೈಟಾಗಿ ಕೆಮ್ತಾ ಇದ್ದಾನಲ್ವಾ ಅಂತ ಕಳಿಸ್ದೆ. ಸ್ಕೂಲ್ಗೆ ಹೋಗಿ ಬಂದ್ಮೇಲೆ ಅವ್ನು ಇನ್ನೂ ಸ್ವಲ್ಪ ಜಾಸ್ತಿನೇ ಹುಷಾರ್ ತಪ್ಪದ. ಜಾಣ ನೀನು, ಮುದ್ದು ಮರಿಲ್ಲ. ಇದಕ್ಕೆ ಬಂತು ಬಂಗಾರಿಗೆ. ಹ್ಞೂ ಅದಕ್ಕೂ ಕೆಮ್ಮು ಬಂತು. ಹಾಯ್ ಹೇಳು, ಹಾಯ್ ಏನು, ಹಾಯ್. ಹಿಂಗೆ ನನ್ನಿಂದ ಇವನಿಗೆ, ಇವನಿಂದ ನನಗೆ ಟ್ರಾನ್ಸ್ಫರ್ ಆಗ್ತಾನೆ ಇದೆ ಅಲ್ಲ ಕಂದ? ಆ ಆ ಕಮ್ಮಿ ಆಗು ಅಂದರೆ ಹೆಂಗೆ ಕಮ್ಮಿ ಆಗ್ಬೇಕು? ಹೌದು, ಕೋಲ್ಡು ಕಾಫು. ಆ ಇವನಿಂದ ನನಗೆ, ನನ್ನಿಂದ ಇವನಿಗೆ. ಹಿಂಗೆ ದೂರ ಹೋಗೋದೇ ಇಲ್ಲ, ಅಂಟ್ಕೊಂಡೇ ಇರೋದು.
ಸೊ ಇದೊಂದು ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಹೆಚ್ಚು ವಿಡಿಯೋಸ್ ಏನು ಮಾಡ್ಕೊಂಡಿಲ್ಲ ನಾನು ಅವನಿಗೆ ಹುಷಾರಿಲ್ಲದೆ ಇರುವಾಗ. ನೋಡಿ ಎಷ್ಟು ಕೆಮ್ತಾ ಇದ್ದಾನೆ ಅಂತ ಅಂದ್ರೆ ಈವರೆಗೂ ಕೂಡ ಹಾಗೆ ಇದೆ ಅವನಿಗೆ ಕೆಮ್ಮು. ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋದ್ವಿ, ಸಿರಪ್ಪು ಮೆಡಿಸನ್ ಎಲ್ಲ ಆಯ್ತು, ಒಂದಷ್ಟು ಹೋಮ್ ರೆಮಿಡೀಸ್ ಕೂಡ ಟ್ರೈ ಮಾಡಿದ್ವಿ, ಆದ್ರೂ ಕೂಡ ಕಮ್ಮಿ ಆಗ್ತಾ ಇಲ್ಲ. ಡಾಕ್ಟರ್ ನೆಬುಲೈಸೇಷನ್ ಕೊಡ್ಬೇಕು ಅಂತ ಹೇಳಿದ್ರು, ಬಟ್ ಅವ್ನು ನೆಬುಲೈಸೇಷನ್ ತಗೊಳ್ತಾ ಇಲ್ಲ. ಅದು ತಗೊಂಡ್ರೆ ಕಫ ಕರಗುತ್ತೆ, ಸೊ ಕೆಮ್ಮು ಕಡಿಮೆ ಆಗುತ್ತೆ ಅಂತ. ನೆಬುಲೈಸೇಷನ್ ನೋಡಿದ್ರೆ ಸಾಕು ಜೋರಾಗಿ ಅಳ್ತಾನೆ, ಎಲ್ಲೆಲ್ಲೋ ಓಡೋಗ್ಬಿಡ್ತಾನೆ, ಇವ್ರು ನೆಬುಲೈಸೇಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಈ ಒಂದ್ ತಿಂಗಳಿಂದ ಅವ್ನ್ ಸರಿಯಾಗಿ ಊಟನೇ ಮಾಡಿಲ್ಲ. ಎಷ್ಟು ವೀಕ್ ಆಗಿದ್ದಾನೆ ಅಂದ್ರೆ ಸಿಕ್ಕಾಬಟ್ಟೆ ವೀಕ್ ಆಗ್ಬಿಟ್ಟಿದ್ದಾನೆ. ತುಂಬಾ ಸಣ್ಣ, ಅವ್ನ್ ಡ್ರೆಸ್ ಎಲ್ಲ ಲೂಸ್ ಲೂಸ್ ಆಗ್ತಾ ಇದೆ. ಯಾಕೆ ಹಿಂಗ್ ಆಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಬ್ರಾದ ನಂತರ ಒಬ್ರಿಗೆ ಈ ರೀತಿ ಆಗ್ತಾನೆ ಇದೆ. ನಂಗೂ ಸಹ ಅಷ್ಟೇ, ಒಂಥರ ಫಿಸಿಕಲಿ ಮೆಂಟಲಿ ತುಂಬಾನೇ ಡಿಸ್ಟರ್ಬ್ ಆಗ್ಬಿಟ್ಟಿದ್ದೀನಿ. ಸೊ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ನನ್ನ ಮೇಲೆ ಬಿದ್ದಿದೇನೋ ಏನೋ ಅಂತ ಏನೇನೋ ವಿಚಾರಗಳು ತಲೆಯಲ್ಲಿ ಬರ್ತಾ ಇದೆ. ಸೊ ಹಂಗಾಗಿ ಇತ್ತೀಚೆಗೆ ನಾನು ಯಾವುದೇ ರೀತಿಯ ವಿಡಿಯೋ ಶೂಟ್ ಮಾಡ್ತಾ ಇಲ್ಲ. ಆ, ಹಾಗೆ ಒಂದಷ್ಟು ಪರ್ಸನಲ್ ವಿಚಾರಗಳನ್ನ ಯಾರ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ತಾ ಇಲ್ಲ. ಈ ರೀತಿ ಯೂಟ್ಯೂಬರ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದವರು ತುಂಬಾ ಎಲ್ಲ ವಿಚಾರಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಾರೆ. ಸೊ ನಾನು ಅಷ್ಟಾಗಿ ಯಾವುದನ್ನು ಶೇರ್ ಮಾಡ್ಕೊಳಕ್ ಇಷ್ಟಪಡೋದಿಲ್ಲ. ಯೂಟ್ಯೂಬ್ನ ಕೂಡ ಸ್ಕಿಪ್ ಮಾಡೋಣ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದೀನಿ. ನಾನೇನಂತ ದೊಡ್ಡ ಯೂಟ್ಯೂಬರ್ ಅಲ್ಲ, ಇದರಿಂದ ನಂಗೆ ಏನು ಇನ್ಕಮ್ ಕೂಡ ಬರ್ತಾ ಇಲ್ಲ. ಆದ್ರೂ ಕೂಡ ಯಾಕೆ ನಾನು ಯೂಟ್ಯೂಬ್ ವಿಡಿಯೋಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನನಗೂ ಕೂಡ ನಂದೇ ಆದಂತ ಬೇಜಾರು ನೋವುಗಳು ಇದ್ದೇ ಇರುತ್ತೆ. ಆದ್ರೆ ಎಲ್ರ ಮುಂದೆ ತೋರ್ಸ್ಕೊಳ್ಳೋ ಬದಲು ಅದನ್ನ ಹೇಗಾದ್ರೂ ಮರಿಬೇಕಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಯೂಟ್ಯೂಬ್ ವಿಡಿಯೋಸು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕೂಡ ಮಾಡ್ಕೊಂಡು ಹೆಂಗೋ ನನಗೆ ನಾನೇ ಒಂದು ಒಂದು ಆಕ್ಟಿವ್ ಆಗಿರೋಕ್ಕೆ ತುಂಬಾನೇ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಇತ್ತೀಚೆಗೆ ಈ ಕಳೆದ ಒಂದ್ ತಿಂಗಳಿಂದ ಅಂತೂ ನನಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಯಾವ ವಿಚಾರವಾಗಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನೊಂದು ಅಷ್ಟೊಂದು ಡಿಸ್ಟರ್ಬ್ ಆಗ್ಬಿಟ್ಟಿದ್ದೀನಿ.
ಇದೆಲ್ಲದರಿಂದ ಆಚೆ ಬರಬೇಕು, ನಾನು ಸ್ಟ್ರಾಂಗ್ ಆಗಿರಬೇಕು ಅಂತ ತುಂಬ ಸಲ ಅಂದ್ಕೊಳ್ತೀನಿ. ಸಾಧ್ಯವಾದರೆ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಎಲ್ಲರ ಹತ್ರನೂ. ಸದ್ಯಕ್ಕೆ ಯಾರ ಹತ್ರನೂ ಏನೂ ಹೇಳ್ಕೋಬೇಕು ಅಂತ ಅನ್ನಿಸ್ತಿಲ್ಲ ನನಗೆ, ಹಾಗಾಗಿ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಇನ್ನು ಮನೆ ವಾತಾವರಣ ಆಗಿರ್ಬೋದು, ಮನೇಲಿರುವಂಥವ್ರ ಮನಸ್ಥಿತಿ ಕೂಡ ಹಾಗೆ ಆಗ್ಬಿಟ್ಟಿದೆ. ಯಾರಿಗೂ ಸರಿಯಾಗಿ ಹುಷಾರಿಲ್ದಿಲ್ವಲ್ಲ, ಹಾಗಾಗಿ ಇನ್ನು ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ, ಅಲ್ಲಿ ದೃಷ್ಟಿ ನಿವಾಳಿಸ್ತಾರೆ, ನಿಂಬೆಹಣ್ಣಿನ ದೃಷ್ಟಿ ನಿವಾಳಿಸಿ ತೆಗಿತಾರೆ. ಅದನ್ನು ಮಾಡಿಸೋದ್ರಿಂದ
ಹುಷಾರು ತಪ್ಪಿದ್ರೆ ಅಥವಾ ಏನಾದರೂ ನಮ್ಮ ಬಾಡಿಲಿ ಏನಾದರೂ ನೆಗೆಟಿವ್ ಇದ್ದರೆ ಅದು ಆಚೆ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲೆಲ್ಲರೂ ಹೇಳ್ತಿರ್ತಾರೆ. ಸೊ ನಾವು ಈ ರೀತಿ ಆದಾಗ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ರೀತಿ ದೃಷ್ಟಿನ ತೆಗೆಸ್ಕೊಂಡು ಬರ್ತೀವಿ. ಸೊ ಅದನ್ನು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ದೈವಶಕ್ತಿ ಮುಂದೆ ಮತ್ತಿನ್ಯಾವ ಶಕ್ತಿನೂ ನಿಲ್ಲೋದಿಲ್ಲ ಅನ್ನೋದು ನಾನು ತುಂಬಾ ಬಲವಾಗಿ ನಂಬ್ತೀನಿ. ಹುಷಾರು ತಪ್ಪಿದ್ದೀವಿ, ಹಾಗೆ ಏನೋ ಮನ್ಸಿಗೆ ಸಮಾಧಾನ ಇಲ್ಲ ಅಂತ ಅನ್ನಿಸ್ದಾಗ ಈ ರೀತಿ ಹೋಗಿ ದೃಷ್ಟಿನ ತೆಗೆಸ್ಕೊಂಡು ಬಂದಾಗ ನಮಗೇನೋ ಒಂದು ಪಾಸಿಟಿವಿಟಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಪರವಾಗಿಲ್ಲ, ಎಲ್ಲರೂ ಸ್ವಲ್ಪ ಮಟ್ಟಿಗೆ ಹುಷಾರಾಗ್ತಾನೆ ಇದ್ದಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ನನ್ನ ನಾರ್ಮಲ್ ರೊಟೀನೊಂದಿಗೆ ಮತ್ತೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. Thanks for watching.